ಇಡೀ ದಿವಸದಲ್ಲಿ 10 ನಿಮಿಷ ಆಜಾನ್ ಆಗುವಂಥದ್ದು, ಅದು ಕೂಡ 5 ಸಲ 2-2 ನಿಮಿಷ. ಇದರಿಂದ ಯಾರಿಗೂ ಬಹುಶಃ ಯಾವ ಪರೀಕ್ಷೆಗೆ ಓದುವ ಮಕ್ಕಳಿಗೂ ತೊಂದರೆ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಹೇಡಿಗಳು ಇವರಿಗೆ ಹಿಂದುತ್ವದ ಹೆಸರಿನಲ್ಲಿ ಮತ ಬ್ಯಾಂಕಿಗೋಸ್ಕರ ಕೆಲಸ ಮಾಡುವವರು ಹೊರತು ದೇಶಕ್ಕೋಸ್ಕರ ಕೆಲಸ ಮಾಡುವವರಲ್ಲ. ಆದ್ದರಿಂದ ಕಾನೂನನ್ನು ಸರಿಯಾಗಿ ಬಿಗಿಯಾದ ವ್ಯವಸ್ಥೆ ಬಂದದ್ರಿಂದ ಕಾನೂನು ಸರಿಯಾಗಿ ಅನುಷ್ಠಾನ ಆಯಿತು, ಜಿಲ್ಲೆಯಲ್ಲಿ ಶಾಂತಿ ನೆಲೆಸಿತು. ಅದರ ಮಧ್ಯೆ ಈ ಒಂದು ವಿಚಾರಗಳು ಮುನ್ನೆಲೆಗೆ ಬಂದವು. ಮೈಕ್ನವರಿಗೆ ಅವಕಾಶ ಇಲ್ಲ, DJ ಮಾಡಲಿಕ್ಕೆ ಬಿಡುವುದಿಲ್ಲ, ಪಾರ್ಟಿ ಮಾಡಲಿಕ್ಕೆ ಬಿಡುವುದಿಲ್ಲ, ಧ್ವನಿವರ್ಧನ ಬಳಸಲಿಕ್ಕೆ ಬಿಡುವುದಿಲ್ಲ ಅನ್ನುವಂಥ ಒಂದು ಮಾತುಗಳು ಬರಲಿಕ್ಕೆ ಶುರುವಾಯಿತು. ಆದರೆ ಒಂದು ಕಡೆ ಅಲ್ಲಿ ಡ್ರಗ್ಸ್ ಹಾವಳಿ ಬಗ್ಗೆ ಬಿಗಿಯಾಯಿತು, ಸ್ಕಿಲ್ ಗೇಮ್ ಬಗ್ಗೆ ಬಿಗಿಯಾಯಿತು, ಮಟ್ಕದ ಬಗ್ಗೆ ಬಿಗಿಯಾಯಿತು, ಜೂಜಿನ ಬಗ್ಗೆ ಬಿಗಿಯಾಯಿತು, ಅಕ್ರಮ ಚಟುವಟಿಕೆಗಳ ಬಗ್ಗೆ ಬಿಗಿಯಾಯಿತು. ಜನರು ಕೇಳಿದ್ದು ಇದನ್ನು. ಅದನ್ನು ಕೇಳಬೇಕಾದ್ರೆ, ಅದನ್ನು ಹತೋಟಿಯಲ್ಲಿ ಇಡಬೇಕಾದ್ರೆ ಕಾನೂನನ್ನು ಅನುಷ್ಠಾನ ಮಾಡಬೇಕಾಗ್ತದೆ. ಅಧಿಕಾರಿಗಳು ಕಾನೂನನ್ನು ಅನುಷ್ಠಾನ ಮಾಡಿದ್ದಾರೆ, ಈ ಎಲ್ಲ ಅಕ್ರಮ ಚಟುವಟಿಕೆಗಳು ಬಂದಾಗಿದ್ದಾವೆ. ಅದರ ಮಧ್ಯೆ ಗಣೇಶ ಹಬ್ಬ ಬಂದಂತಹ ಸಂದರ್ಭದಲ್ಲಿ ಮೈಕಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಈಗ 10:30 ಗಂಟೆವರೆಗೆ ಮೈಕ್ ಹಾಕ್ಬೋದು ಅನ್ನುವಂಥದ್ದು ಒಂದು ಕಾನೂನಿದೆ. ಕಾನೂನು ಯಾವಾಗ ಬಂತು ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಹಿಂದೆ ಯಾವ ಉದ್ದೇಶಕ್ಕೆ ತಂದರು ಅನ್ನೋದು ಗೊತ್ತಿದೆ. ಆಜಾನನ್ನು ನಿಲ್ಲಿಸಬೇಕು ಅಂತ 10:30 ಗಂಟೆಗೆ ಮೈಕ್ ಬಂದ್ ಮಾಡಬೇಕು ಅನ್ನುವಂಥ ಕಾನೂನನ್ನು ತಂದದ್ದು ಬೊಮ್ಮಾಯಿ ಸಾಹೇಬರು. ಅವರ ಉದ್ದೇಶ ಆಜಾನ್ ಒಂದೇ ಇತ್ತು. ಆಜಾನ್ ಆಗುವಂಥದ್ದು ದಿವಸಕ್ಕೆ ಬಹುಶಃ 3 ನಿಮಿಷ, 5 ಸಲ 2-2 ನಿಮಿಷ, ಹಾಗೆ 10 ನಿಮಿಷ.
5.
ಇಡೀ ದಿವಸದಲ್ಲಿ 10 ನಿಮಿಷ ಆಜಾನ್ ಆಗುವಂಥದ್ದು, ಅದು ಕೂಡ 5 ಸಲ 2-2 ನಿಮಿಷ. ಇದರಿಂದ ಯಾರಿಗೂ ಬಹುಶಃ ಯಾವ ಪರೀಕ್ಷೆಗೆ ಓದುವ ಮಕ್ಕಳಿಗೂ ತೊಂದರೆ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಅದನ್ನು ನಿಲ್ಲಿಸಬೇಕು ಅನ್ನುವಂಥ ನಿಮ್ಮ ಏಕೈಕ ಉದ್ದೇಶ. ಇವತ್ತು ಕಾನೂನು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಆಗಿದೆ. ಆಗ ಎಲ್ಲದಕ್ಕೂ ಒಂದೇ ಕಾನೂನು ಬಂತು. 10:30 ಗಂಟೆಗೆ ಮೈಕ್ ಎಲ್ಲ ಕಡೆ ಬಂದ್ ಮಾಡಬೇಕು ಅನ್ನುವಂಥದ್ದು ಬಂತು. ಆದರೆ ಇವತ್ತು ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಯಾರಿಗೂ ತೊಂದರೆ ಆಗಲಿಲ್ಲ. ಒಂದೆರಡು ಕಡೆ ಮೈಕನ್ನು ಹಿಡ್ಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು ಕೇಸು ಇತ್ತು. ಪರ್ಮಿಷನ್ ತಗೊಳ್ಳದ ಕಾರಣ ತಗೊಂಡೋಗಿದ್ದಾರೆ. ಪರ್ಮಿಷನ್ ತಗೊಳ್ಳದ ಕಾರಣ ಮೈಕ್ ಹಿಡ್ಕೊಂಡು ಹೋದಂಥ ಅಥವಾ ಬಂದ್ ಮಾಡಿಸಿದಂಥ ವ್ಯವಸ್ಥೆ ಇದೆ. ಮತ್ತು 10:30 ಗಂಟೆಗೆ ಮೆರವಣಿಗೆಯಲ್ಲಿ ಕೂಡ ಬಂದ್ ಮಾಡಿಸಿದಂಥ ಉದಾಹರಣೆಗಳು ಇದ್ದಾವೆ. ಕಾನೂನು ಈಗ ಅದನ್ನು ಬದಲಾವಣೆ ಮಾಡಬೇಕು ಅಂತಂದರೆ ಕಾನೂನು ಬದಲಾವಣೆ ಆಗಬೇಕು.
ಕಾನೂನು ಬದಲಾಗುವಾಗ ಅದನ್ನು ಸರಿ ಮಾಡ್ಬೋದು ಹೊರತು ಬೇರೆ ಯಾವುದರಲ್ಲಿಯೂ ಆಗುವುದಿಲ್ಲ. ಈಗ ಅವರು ಹಿಂದೆ ದ್ವೇಷ ಭಾಷಣ ಮಾಡ್ತಾಯಿದ್ರು, ಹೊಡಿ ಬಡಿ ಇತ್ತು, ಕೈ ಕಡಿ ಇತ್ತು, ತಲೆ ತೆಗಿ ಇತ್ತು, 1ಕ್ಕೆ 2, 2ಕ್ಕೆ 4 ತೆಗಿ ಅನ್ನುವಂಥ ಭಾಷಣಗಳು ಇದ್ದು. ಯಾಕೆ ಈಗ ಇಲ್ಲ? ಈಗ ಯಾಕೆ ಇಲ್ಲ ಹಾಗಾದ್ರೆ? ಮಾಡಬೇಕಲ್ಲ ಅವರು, ಹಿಂದೂ ರಕ್ಷಕರಲ್ವಾ? ಹಿಂದೂಗಳ ರಕ್ಷಣೆಗೋಸ್ಕರ ಹಿಂದೂಗಳನ್ನು ಎಬ್ಬಿಸಿ ಹಾಕಿ ಅವರನ್ನು ಮರ್ಡರ್ ಮಾಡಿಸುವಂಥ ಒಂದು ವ್ಯವಸ್ಥೆಯಲ್ಲಿದ್ದಂಥವರು ಈಗ ಯಾಕೆ ಎಲ್ಲ ಸರಿಯಾಗಿದ್ದಾರೆ? ಯಾಕೆ ಸುಮ್ಮನೆ ಇದ್ದಾರೆ? ಇವರಿಗೆ ಧೈರ್ಯ ಇದ್ರೆ ಮಾಡಬೇಕಲ್ಲ. ಆ ಧೈರ್ಯ ಇವರಿಗೆ, ಇವರು ಹಿಂದೂ ರಕ್ಷಕರು ಅಥವಾ ದೇಶ ರಕ್ಷಕರು ಅಂತಾದರೆ ಭಯ ಯಾಕೆ ಇವರಿಗೆ? ಏನು ಭಯ ಇದೆ? ಈಗಲೂ ಭಾಷಣ ಮಾಡಬೇಕು, ಮಾಡ್ತಾ ಇಲ್ಲ. ಹೇಡಿಗಳು ಇವರೆಲ್ಲ, ಹೇಡಿಗಳು. ಇವರಿಗೆ ಹಿಂದುತ್ವದ ಹೆಸರಿನಲ್ಲಿ ಮತ ಬ್ಯಾಂಕಿಗೋಸ್ಕರ ಕೆಲಸ ಮಾಡುವವರು ಹೊರತು ದೇಶಕ್ಕೋಸ್ಕರ ಕೆಲಸ ಮಾಡುವವರಲ್ಲ. ಹಿಂದೂ ಧರ್ಮ ರಕ್ಷಣೆ ಮಾಡಬೇಕಾದ್ರೆ ಯಾರು ಕತ್ತಿ ದೊಣ್ಣೆ ಇದು ಕೋವಿ ಹಿಡಿಯುವಂಥ ಪರಿಸ್ಥಿತಿ ಅಗತ್ಯ ಇಲ್ಲ. ಆ ಹಿಂದೂ ಧರ್ಮದ ಏನು ನಿಯಮಗಳಿವೆ ಅದನ್ನು ಪಾಲನೆ ಮಾಡಿದರೆ ತನ್ನಷ್ಟಕ್ಕೆ ಹಿಂದೂ ಧರ್ಮ ರಕ್ಷಣೆ ಆಗ್ತದೆ. ಅದೇ ರೀತಿ ಮುಸ್ಲಿಂ ಧರ್ಮ ಇರ್ಬೋದು, ಕ್ರಿಶ್ಚಿಯನ್ ಧರ್ಮ ಇರ್ಬೋದು, ಯಾವುದೇ ಧರ್ಮ ಇರ್ಬೋದು, ಆ ಧರ್ಮದಲ್ಲಿ ಏನು ಹೇಳ್ತದೆ ಅದನ್ನು ನಾವು ಅದಕ್ಕೆ ಸರಿಯಾಗಿ ನಾವು ಪಾಲಿಸಿಕೊಂಡು ಹೋದರೆ ಧರ್ಮ ರಕ್ಷಣೆ ಅಗತ್ಯವೇ ಇರುವುದಿಲ್ಲ. ತನ್ನಷ್ಟಕ್ಕೆ ಅದು ರಕ್ಷಣೆ ಆಗ್ತದೆ ಧರ್ಮ.